ಶಿರಸಿ ನಗರದ ತಾಲೂಕು ಆಡಳಿತ ಸೌಧದಲ್ಲಿ ಹೋಳಿ ಹುಣ್ಣಿಮೆ ಮತ್ತು ಬೇಡರ ವೇಷದ ಕುರಿತು ಪೂರ್ವಭಾವಿ ಸಭೆಯನ್ನು ಮಂಗಳವಾರ ಶಾಸಕ ಭೀಮಣ್ಣ ಅವರ ನೇತೃತ್ವದಲ್ಲಿ ಕರೆಯಲಾಗಿತ್ತು. ರಾಜ್ಯದಲ್ಲಿಯೇ ಅತಿ ಪ್ರಸಿದ್ಧಿಯಾದ ಹೋಳಿ ಹುಣ್ಣಿಮೆ ಮತ್ತು ಬೇಡರ ವೇಷದ ನಿಮಿತ್ತ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಹಾಗೂ ಇನ್ನಿತರ ಇಲಾಖಾ ಅಧಿಕಾರಿಗಳು ಯಾವ ರೀತಿ ಸನ್ನದ್ಧರಾಗಬೇಕು ಮತ್ತು ಯಾವ ರೀತಿ ಸಡಗರ ಸಂಭ್ರಮದಿಂದ ಸಾರ್ವಜನಿಕರು ಹಬ್ಬವನ್ನು ಆಚರಿಸಬೇಕು, ಹೋಳಿ ಹಬ್ಬದ ಆಚರಣೆ ಯಾರಿಗೂ ಯಾವ ಧರ್ಮದವರಿಗೂ ತೊಂದರೆಯಾಗದ ರೀತಿಯಲ್ಲಿ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿಕೊಂಡು ಹೋಗಬೇಕು ಹಾಗೂ ಬೇಡರ ವೇಷಧಾರಿಗಳು ಮತ್ತು ಸಾರ್ವಜನಿಕರ ನಡೆ ಹೇಗಿರಬೇಕು ಎಂದು ಸಭೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ತಿಳಿಸಿದರು. ಅಲ್ಲದೆ ಬೇಡರ ವೇಷದ ಸಂಘಟನೆಗಳ ಮತ್ತು ಸಾರ್ವಜನಿಕರ ಅಭಿಪ್ರಾಯಗಳ ಜೊತೆಗೆ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳಲಾಯಿತು. ಈ ವೇಳೆ ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೆರೆ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭಾ ಉಪಾಧ್ಯಕ್ಷ ರಮಾಕಾಂತ್ ಭಟ್, ತಹಶೀಲ್ದಾರ್ ಶ್ರೀಧರ್ ಮುಂದಲ್ಮನಿ, ನಗರಸಭಾ ಪೌರಾಯುಕ್ತ ಎಚ್ ಕಾಂತರಾಜು, ಬಿಇಒ ನಾಗರಾಜ್ ನಾಯ್ಕ್, ನಗರ ಪೊಲೀಸ್ ಠಾಣೆ ಪಿಎಸ್ಐ ನಾಗಪ್ಪ ಬಿ, ಟಿಎಚ್ಒ ವಿನಾಯಕ್ ಭಟ್, ನಿರ್ಮಿತಿ ಕೇಂದ್ರದ ಅಭಿಯಂತರರಾದ ಕುಮಾರ್ ಶೆಟ್ಟಿ, ಅಪೂರ್ವ ನಾಯ್ಕ್, ದತ್ತಾತ್ರೇಯ ರಾವ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲರ ಮಧ್ಯದಲ್ಲಿ ತಾವು ಇದುವರೆಗೂ ನಾವು ಮಾಡ್ಕೊಂಡು ಬಂದಿರ್ತೀವಿ. ಆದ್ರಿಂದ ನಾವು ಪ್ರತಿ ವರ್ಷ ಚೌತಿ ಹಬ್ಬ ಮಾಡ್ತಿದ್ವಿ. ನಾವು ಗಣೇಶ ಸಾರ್ವಜನಿಕ ಗಣಪತಿಯನ್ನು ಬಿಡುವಾಗ ಅಲ್ಲಿ ಕೂಡ ಸಾಕಷ್ಟು ಟ್ಯಾಬ್ಲು, ಸಾಕಷ್ಟು ಮೆರವಣಿಗೆ, ಆ ಯುವಕ ಯುವತಿಯರು ಎಲ್ಲರೂ, ಸಾರ್ವಜನಿಕರು ಎಲ್ಲರೂ ಸೇರಿ ಬಹಳ ಅದ್ಧೂರಿಯಾಗಿ ಅದನ್ನು ಕೂಡ ಇವತ್ತು ಗಣಪತಿಯ ವಿಸರ್ಜನೆ ಟೈಮಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ಸಿರ್ಸಿಯಲ್ಲಿ ಯಾವುದೇ ಹಬ್ಬವನ್ನು ಮಾಡಿದ್ರು ಕೂಡ ಎಲ್ಲರೂ ಸೇರಿ, ಎಲ್ಲ ಧರ್ಮದವರು ಸೇರಿ ಬಹಳ ಅಚ್ಚುಕಟ್ಟಾಗಿ ಇದುವರೆಗೂ ಎಲ್ಲ ಅಧಿಕಾರಿಗಳ, ಎಲ್ಲ ಇಲಾಖೆಯ ಸಹಕಾರದೊಂದಿಗೆ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಈ ಹಬ್ಬವನ್ನು ಕೂಡ ಮುಂದೆ ಬಹಳ ಚೆನ್ನಾಗಿ ನಾವೆಲ್ಲರೂ ಸೇರಿ ಮಾಡಬೇಕಾಗತ್ತೆ, ಅರ್ಥಪೂರ್ಣವಾಗಿ ಮಾಡಬೇಕಾಗತ್ತೆ, ಬಹಳ ವಿಶೇಷವಾಗಿ ಮಾಡಬೇಕಾಗತ್ತೆ. ಈಗ ಸದ್ಗುರು ರವಿದಾಸ್ ಜಾನಪದ ನೃತ್ಯ ಕಲಾವೇದಿಕೆ ಇವರು ಒಂದು ಸಣ್ಣ ಒಂದು ಮನವಿಯನ್ನು ಕೊಟ್ಟರು. ಅವ್ರದ್ದು ಅಷ್ಟೇ ಬಹಳ ಚೆನ್ನಾಗಬೇಕಾಗತ್ತೆ, ವಿಶಿಷ್ಟವಾಗಿರ್ಬೇಕಾಗತ್ತೆ ಮತ್ತು ಅಲ್ಲಿ ಯಾವುದೇ ರೀತಿಯ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನಾವು ನಡೆಸಿಕೊಳ್ತಕ್ಕಂಥ ವ್ಯವಸ್ಥೆ ಸರ್ಕಾರಿ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅವರ ಸಹಕಾರದೊಂದಿಗೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಪಾಲ್ಗೊಂಡು ಯಾವುದೇ ರೀತಿಯ ಸಣ್ಣ ಘಟನೆಯೂ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗಬೇಕು ಅಂತ ವಿನಂತಿ ಅವರು ಮಾಡಿ ನಂತರದಲ್ಲಿ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು.
ಭೋವಿ ಸಮಾಜ ಬಾಂಧವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು ಎಂದು ಚಿತ್ರದುರ್ಗ ಹಾಗೂ ಬಾಗಲಕೋಟ ಭೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಜೇಶ್ವರ ಸ್ವಾಮೀಜಿ ತಿಳಿಸಿದರು. ಸೋಮವಾರದಂದು ತಾಲೂಕಾ ಆಡಳಿತ, ನಗರಸಭೆ, ತಾಲೂಕಾ ಪಂಚಾಯತ್ ಹಾಗೂ ಶಿರಸಿ ಭೋವಿ ಸಮಾಜದ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಲಾಗಿದ್ದ 853ನೇ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಇನ್ನು ಅಕ್ಷರದಿಂದ ನಾಡನ್ನು ಆಳಬಹುದು. ಜ್ಞಾನವನ್ನು ಪಡೆದಿರುವವರ ಮಾತನ್ನು ಎಲ್ಲರೂ ಕೇಳುತ್ತಾರೆ. ನಾವು ಜ್ಞಾನಿಗಳಾಗಬೇಕು, ಶಿಕ್ಷಣ ಪಡೆಯಬೇಕು ಎಂದರು. ಆದಿ ಮಾನವನಿಂದ ಆಧುನಿಕ ಮಾನವರಾದರೆ ಆಧುನಿಕ ಸಮಾಜ ಕಟ್ಟಿದವರು ಭೋವಿ ಸಮಾಜದವರು ಎಂದರೆ ತಪ್ಪಾಗಲಾರದು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕಾಯಕವೇ ಕೈಲಾಸ ಎಂದು ಮೈತುಂಬಾ ದುಡಿಯುತ್ತಾರೆ. ಕೇವಲ ದುಡಿಯುವುದು ಜೀವನವಲ್ಲ, ಗಳಿಕೆ, ಬಳಕೆ, ಉಳಿಕೆ ಸೂತ್ರವನ್ನು ಅಳವಡಿಸಿಕೊಳ್ಳಬೇಕು. 100 ರೂಪಾಯಿ ದುಡಿದು 50 ರೂಪಾಯಿ ಉಳಿಸಿದಾಗ ಮಾತ್ರ ಸಮಾಜ ಆರ್ಥಿಕ ಅಭಿವೃದ್ಧಿಯಾಗುತ್ತದೆ. ಆದರೆ 100 ರೂಪಾಯಿ ದುಡಿದು 150 ರೂಪಾಯಿ ಖರ್ಚು ಮಾಡಿದರೆ ಆ ಸಮಾಜ ಆರ್ಥಿಕವಾಗಿ ಹಿಂದುಳಿಯುತ್ತದೆ. ದುಡಿಯುವ ಹಣವನ್ನು ಉಳಿಸಬೇಕು, ದುಶ್ಚಟಗಳಿಂದ ಮುಕ್ತರಾಗಿರಬೇಕು ಎಂದು ತಿಳಿಸಿದರು. ನಂತರ ನಗರಸಭಾಧ್ಯಕ್ಷೆ ಶರ್ಮಿಳಾ ಮಾದನಗೆರೆ ಮಾತನಾಡಿ, ಶಿವಯೋಗಿ ಸಿದ್ದರಾಮೇಶ್ವರ ಅವರು 12ನೇ ಶತಮಾನದಲ್ಲಿ ವನಕಾರ ಶಿವಶರಣರಾಗಿದ್ದರು. ಸುಮಾರು 68,000 ವಚನಗಳನ್ನು ರಚಿಸಿದ್ದರು. ಜಾತಿ ಪದ್ಧತಿ, ತಾರತಮ್ಯ, ಸಮಾಜದಲ್ಲಿರುವ ಪಿಡುಗು ದೂರ ಮಾಡಿದ್ದರು. ಸಮಾಜಮುಖಿ ಕಾರ್ಯಗಳ ಮೂಲಕ ಪ್ರಸಿದ್ಧಿ ಪಡೆದಿದ್ದರು ಎಂದರು. ನಂತರ ಉತ್ತರ ಕನ್ನಡ ಜಿಲ್ಲಾ ಭೋವಿ ಸಮಾಜ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣ ಹಿರೇಹಳ್ಳಿ ಮಾತನಾಡಿ, ನಮ್ಮ ಸಮಾಜದ ಯುವಕರು ಶಿಕ್ಷಣದಿಂದ ವಂಚಿತರಾಗುತ್ತಿರುವುದು ನಿಜ. ಪ್ರತಿಯೊಬ್ಬರೂ ಶಿಕ್ಷಣ ಪಡೆದರೆ ಸಮಾಜ ಅಭಿವೃದ್ಧಿಯಾಗಲಿದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬಂತೆ ಮಹಿಳೆಯರು ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸುವುದು ಅತ್ಯವಶ್ಯಕವಾಗಿದೆ ಎಂದರು. ಇನ್ನು ಈ ವೇಳೆ ಭೋವಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಶಿರಸಿ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ, ತಾಲೂಕಾಧ್ಯಕ್ಷ ಮಂಜಣ್ಣ ರಾಮಾಪುರ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಕೇಶವಕುಮಾರ್ ಇಮ್ಮಡಿ, ಎಎಸ್ಐ ಶಿವಕುಮಾರ್, ನಿವೃತ್ತ ಉಪನ್ಯಾಸಕ ಎಂಎಂ ಕಮನಳ್ಳಿ, ನಿವೃತ್ತ ತಹಶೀಲ್ದಾರ್ ನಾಗರಾಜ್ ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ತಹಶೀಲ್ದಾರ್ ಶ್ರೀಧರ ಮುಂದಲ್ಮನಿ ಸ್ವಾಗತಿಸಿದರೆ ಸಂಘದ ಕಾರ್ಯದರ್ಶಿ ಶಿವಾನಂದ ದೇಶಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಂತೆ ಮಾರಿಕಾಂಬ ಪ್ರೌಢಶಾಲೆ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರೆ ಸಮಾಜ ಕಲ್ಯಾಣ ಇಲಾಖೆ ಪ್ರಸನ್ನ ಹೆಗಡೆ ನಿರೂಪಿಸಿದರು. ಇನ್ನು ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜೀವನದ ಕುರಿತು ಕೊಳಗಿಬಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕ ಹನುಮಂತಪ್ಪ ಹೊಕ್ಕಳಬೈಲ್ ಉಪನ್ಯಾಸ ನೀಡಿದರು. ಶಿರಸಿ ನಗರದಲ್ಲಿನ 31 ವಾರ್ಡ್ಗಳಲ್ಲಿ ನಗರಸಭೆ ವತಿಯಿಂದ 65 ಕೋಟಿ ರೂಪಾಯಿಗಳ ಬೃಹತ್ ಕುಡಿಯುವ ನೀರಿನ ಯೋಜನೆಯ ಪೈಪ್ಲೈನ್ ಜೋಡಣೆ ಕಾಮಗಾರಿ ನಡೆಯುತ್ತಿದ್ದು, ಅದರ ಅರೆಬರೆ ಕಾಮಗಾರಿಗೆ ಅಂಗನವಾಡಿ ಸಹಾಯಕಿ ಬಿದ್ದು ಗಾಯಗೊಂಡ ಘಟನೆ ಮಂಗಳವಾರದಂದು ಶಿರಸಿ ನಗರದ ಚಲುವಾತಿ ಗಲ್ಲಿಯಲ್ಲಿ ನಡೆದಿದೆ. ನಗರದ ತುಂಬೆಲ್ಲ ಇಂತಹ ಕಾಮಗಾರಿಗಳು ಮಂದಗತಿಯಲ್ಲಿ ಅರೆಬರೆಯಾಗಿ ನಡೆಯುತ್ತಿದೆ.
ಈಗಾಗಲೇ ಈ ಹಿಂದೆ ಹಲವಾರು ವಾಹನ ಸವಾರರು ಬಿದ್ದು ಸಣ್ಣ ಪುಟ್ಟ ಗಾಯಗಳನ್ನು ಮಾಡಿಕೊಂಡಿದ್ದಾರೆ. ಈ ಕುರಿತು ಸಾರ್ವಜನಿಕರು ವಲಯದಲ್ಲಿ ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ಮತ್ತೆ ಅಂತಹುದೇ ಒಂದು ಘಟನೆ ಚಲುವಾದಿ ಗಲ್ಲಿಯಲ್ಲಿ ನಡೆದಿದೆ. ಅಂಗನವಾಡಿ ಸಹಾಯಕಿ ರೇಣುಕಾ ಚಲುವಾದಿ ಅವರು ಕೆಲಸದ ನಿಮಿತ್ತ ಅಂಗನವಾಡಿಗೆ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದ ವೇಳೆಯಲ್ಲಿ ಪೈಪ್ಲೈನ್ಗಾಗಿ ಅಗೆದ ಸಿಮೆಂಟ್ ರಸ್ತೆ ಮೇಲೆ ಕಬ್ಬಿಣದ ರಾಡ್ ಒಂದು ಎದ್ದು ನಿಂತಿದ್ದರಿಂದ ಆ ಕಬ್ಬಿಣದ ರಾಡಿಗೆ ಮಹಿಳೆಯ ಸೀರೆ ಸಿಲುಕಿದೆ. ಆಗ ಅವರು ನೆಲಕ್ಕೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದ್ದರಿಂದ ತೀವ್ರತರವಾದ ಆಕ್ರೋಶ ಸ್ಥಳೀಯರಿಂದ ವ್ಯಕ್ತವಾದ ಕಾರಣ ಗುತ್ತಿಗೆದಾರರು ಕೂಡಲೇ ಕೆಲಸಗಾರರನ್ನು ಸ್ಥಳಕ್ಕೆ ಕರೆಯಿಸಿ ಕಬ್ಬಿಣ ತೆಗೆಯುವ ಕೆಲಸ ಮಾಡಿದ್ದಾರೆ. ಆದರೆ ಇಂತಹ ಘಟನೆಗಳು ಅರೆಬರೆ ಕಾಮಗಾರಿಯಿಂದ ಪದೇ ಪದೇ ನಡೆಯುತ್ತಿದ್ದರೂ ಯಾರೊಬ್ಬ ಜನಪ್ರತಿನಿಧಿಯೂ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ ಎನ್ನುವುದೇ ಸಾರ್ವಜನಿಕರ ಬೇಸರಕ್ಕೆ ಕಾರಣವಾಗಿದೆ. ಬೆಂಗಳೂರಿನ ಸಪ್ತಕ ಹಾಗೂ ಶಿರಸಿಯ ವತನ ಕಲಾಕುಸುಮ ಸಹಯೋಗದಲ್ಲಿ ಶಿರಸಿ ನಗರದ ರಂಗಧಾಮದಲ್ಲಿ ಸ್ವರ ಲಹರಿ ಕಾರ್ಯಕ್ರಮವು ಪ್ರೇಕ್ಷಕರ ಗಮನ ಸೆಳೆಯಿತು. ದೇಶ ವಿದೇಶದಲ್ಲಿ ಹೆಸರು ಮಾಡಿದ ಮುಂಬೈನ ಓಜಸ್ ಅದಿಯಾ ಅವರ ತಬಲಾ ಸೋಲೋ ಮಂತ್ರಮುಗ್ಧಗೊಳಿಸಿತು. ಇನ್ನು ಪ್ರಸಿದ್ಧ ಹಾರ್ಮೋನಿಯಂ ವಾದಕ ಮುಂಬೈನ ಸಿದ್ದೇಶ್ ಬಿಚೋಲ್ಕರ್ ಅವರು ಹಾರ್ಮೋನಿಯಂ ಲೆಹರಾದಲ್ಲಿ ಸಾಥ್ ನೀಡಿದರು. ಇದಕ್ಕೂ ಮುನ್ನ ನಡೆದ ಗಾಯಕಿ ಗೋವಾದ ವೀಣಾ ಮೋಪ್ಕಾರ್ ಅವರ ಗಾಯನಕ್ಕೆ ಸಹ ಕಲಾವಿದರಾಗಿ ಅಮರ್ ಮೋಪ್ಕಾರ್ ಹಾಗೂ ಭರತ್ ಹೆಗಡೆ ಹೆಬ್ಬಲಸು ಸಹಕಾರ ನೀಡಿದರು. ಇನ್ನು ಸಪ್ತಕದ ಸಂಚಾಲಕ ಜಿಎಸ್ ಹೆಗಡೆ ಬೆಂಗಳೂರು ಸ್ವಾಗತಿಸಿದರೆ ಮನು ಹೆಗಡೆ ಪುಟ್ಟನಮನೆ ವಂದಿಸಿದರು. ಮೌಲ್ಯವರ್ಧಿತ ಬೇವಿನ ಹಿಂಡಿಯುಕ್ತ ಪೋಷಕಾಂಶ ಭರಿತ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ. ಭೂಸುರಕ್ಷಾ ಸಾವಯವ ಗೊಬ್ಬರವು ಮಣ್ಣಿನ ನೈಸರ್ಗಿಕ ರಚನೆಯನ್ನು ಕಾಪಾಡಿ ಮಣ್ಣಿನ ಜೈವಿಕ ಆರೋಗ್ಯವನ್ನು ವೃದ್ಧಿಸಿ ಗಿಡಗಳ ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸಿ ಅಡಿಕೆಗೆ ಬೇಕಾಗುವ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕ್ ಮತ್ತು ಬೋರಾನ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದು ಸಾರಜನಕ, ರಂಜಕ ಹಾಗೂ ಪೊಟ್ಯಾಷ್ ಪ್ರಮಾಣ ಸಹ ಅಧಿಕವಾಗಿದೆ. ಬೇವಿನ ಹಿಂಡಿ ಹಾಗೂ ಸೂಕ್ಷ್ಮಾಣು ಜೀವಿಗಳಿಂದ ಸಮೃದ್ಧಗೊಂಡಿರುವ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ಸಂಪರ್ಕಿಸಿರಿ ಟಿಎಂಎಸ್ ಶಿರಸಿ ಕೃಷಿ ವಿಭಾಗ, ಮೊಬೈಲ್ ನಂಬರ್ 9482844422. ಶಿರಸಿಯಲ್ಲಿ ಮೂರನೇ ಬಾರಿಗೆ 3 ದಿನಗಳ ಕಾಲ ಸಂಘಟಿಸಲಾಗಿದ್ದ ಶಿರಸಿ ನಮ್ಮ ಹಬ್ಬ ವರ್ಣರಂಜಿತವಾಗಿ ಲಕ್ಷಾಂತರ ಪ್ರೇಕ್ಷಕರನ್ನು ಸೆರೆ ಹಿಡಿಯುತ್ತಾ ಸೂರ್ಯಾಸ್ತಮದಿಂದ ಪ್ರಾರಂಭವಾದ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ಸೂರ್ಯೋದಯದ ಸಂದರ್ಭದಲ್ಲಿ ಸಂಪನ್ನಗೊಂಡಿತು. ದಿನದಿಂದ ದಿನಕ್ಕೆ ಕಿಕ್ಕಿರಿದು ಸೇರಿದ ಜನಸ್ತೋಮದ ನಡುವೆ ನಡೆದ ಕಾರ್ಯಕ್ರಮದಲ್ಲಿ ಮಿಸ್ ಶಿರಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ ಕ್ಷಣ ಕ್ಷಣಕ್ಕೂ ಮಹಿಳೆಯರ ಹೃದಯ ಬಡಿತ ಹೆಚ್ಚಿಸುವಂತೆ ಮಾಡಿ ನಂತರ ಬಂದ ಫಲಿತಾಂಶದಿಂದ ಪುಳಕಿತರಾಗಿ ಹರ್ಷದಿಂದ ಚಪ್ಪಾಳೆ, ಸೀಟಿ ಹೊಡೆಯುವ ಮೂಲಕ ಸಂಭ್ರಮ ವ್ಯಕ್ತಪಡಿಸಿದರು. ಈ ಬಾರಿ 2025ರ ಮಿಸ್ ಶಿರಸಿಯಾಗಿ ರಾಣಿ ಶೆಟ್ಟಿ ಅವರು ಆಯ್ಕೆಯಾದರೆ, ದ್ವಿತೀಯ ಸ್ಥಾನವನ್ನು ದೃಷ್ಟಿ ನಾಯ್ಕ್ ಹಾಗೂ ತೃತೀಯ ಸ್ಥಾನಕ್ಕೆ ಸ್ನೇಹ ಪಾಟಣ್ಕರ್ ಆಯ್ಕೆಯಾಗಿದ್ದಾರೆ. ಇನ್ನು ಪ್ರಶಸ್ತಿ ಪಡೆದವರಿಗೆ ಪ್ರಮುಖರಾದ ಶ್ರೀನಿವಾಸ್ ಹೆಬ್ಬಾರ್, ಉದ್ಯಮಿ ಅನಿಲ್ ಕುಮಾರ್ ಮುಷ್ಟಗಿ, ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಉಪೇಂದ್ರ ಪೈ, ಉದ್ಯಮಿ ಮಂಗಲಾ ನಾಯ್ಕ್, ಪ್ರಮುಖ ಸಂಘಟಕ ರಾಘು ಶೆಟ್ಟಿ ಬಹುಮಾನ ವಿತರಿಸಿದರು. ಇನ್ನು 3 ದಿನಗಳ ಕಾಲ ವೈಭವಯುತವಾಗಿ ನಡೆದ ಶಿರಸಿ ನಮ್ಮ ಹಬ್ಬ ಯಶಸ್ವಿಯಾಗಿ ನಡೆಯಿತು. Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.